ಓಂ ಶಾಂತಿ. ನಾವೆಲ್ಲ ಆತ್ಮರು ಆತ್ಮೀಯ ಸ್ಮೃತಿಯಲ್ಲಿ ಸ್ಥಿತರಾಗಿ ನಾವೆಲ್ಲ ಆತ್ಮರ ತಂದೆ ಒಬ್ಬ ಪರಮಾತ್ಮ ಶಿವನನ್ನು ಸ್ಮೃತಿಸುತ್ತಾ ಈ ಸತ್ಯವನ್ನು ಅರಿಯಲು ನಿಮಿತ್ತನಾಗಿರುವ ಪ್ರಜಾಪಿತ ಬ್ರಹ್ಮ ಜಗದಂಬಾ ಸರಸ್ವತಿ ಮಮ್ಮಾರವರನ್ನು ಸ್ಮೃತಿ ಮಾಡುತ್ತಾ ಈ ಒಂದು ಮುರಳಿ ಚಿಂತನೆಯನ್ನು ಪ್ರತಿದಿನ ಓಂ ಶಾಂತಿ ಟಿವಿ ಮುಖಾಂತರ ಆಲಿಸುತ್ತಿರುವ ಮತ್ತು ವೀಕ್ಷಿಸುತ್ತಿರುವ ನನ್ನೆಲ್ಲ ಸಹೋದರಾತ್ಮರಿಗೆ ಸ್ವಾಗತ, ಸುಸ್ವಾಗತ. ಈ ದಿನ ಬಾಬಾರವರು ಮುರಳಿಯಲ್ಲಿ ಅನೇಕ ವಿಚಾರಗಳನ್ನು ತಿಳಿಸಿದ್ದಾರೆ. ಅದರಲ್ಲೂ ವಿಶೇಷವಾಗಿ ವರದಾನವನ್ನು ಕೊಟ್ಟಿದ್ದಾರೆ. ಈ ಒಂದು ಸಂಗಮ ಯುಗದ ಮಹತ್ವವನ್ನು ಅರ್ಥ ಮಾಡಿಕೊಳ್ಳುವ ಉದ್ದೇಶದಿಂದ ಸಂಕ್ಷಿಪ್ತವಾಗಿ ವರದಾನವನ್ನು ಚಿಂತನೆ ಮಾಡೋಣ. ಸಂಗಮ ಯುಗದ ಮಹತ್ವವನ್ನು ತಿಳಿದು ಪ್ರತಿ ಸಮಯ ವಿಶೇಷ ಗಮನ ಇಡುವಂತಹ ಹೀರೋ ಪಾತ್ರಧಾರಿ ಭವ. ಸಂಗಮಯುಗದ ಮಹತ್ವವನ್ನು ತಿಳಿದು ಪ್ರತಿ ಸಮಯ ವಿಶೇಷ ಗಮನ ಇಡುವಂತಹ ಹೀರೋ ಪಾತ್ರಧಾರಿ ಭವ. ಈ ಸಂಗಮ ಯುಗದಲ್ಲಿ ಇದರ ವಿಶೇಷತೆ ಏನು, ಇದನ್ನು ಅರ್ಥ ಮಾಡಿಕೊಂಡ್ರೆ ಮಾತ್ರ ನಿಮ್ಮ ಟೈಮನ್ನು ವೇಸ್ಟ್ ಮಾಡಲಿಕ್ಕೆ ನೀವು ಬಿಡೋದಿಲ್ಲ. ಪ್ರತಿ ಕ್ಷಣನೂ ಕೂಡ ನೀವು ನಿಮ್ಮ ಮೇಲೆ ಅಟೆನ್ಷನನ್ನು ಇಟ್ಕೊಳ್ತೀರಿ ಅಂತ ಬಾಬಾರವರು ಇವತ್ತು ಹೀರೋ ಪಾತ್ರಧಾರಿ ಆಗಲಿಕ್ಕೆ ಏನು ಬೇಕೋ ಆ ಟಿಪ್ಸನ್ನು ಕೊಟ್ಟಿದ್ದಾರೆ ವರದಾನದ ಮುಖಾಂತರ. ಅದೇ ರೀತಿಯಲ್ಲಿ ನಾವು ಇವತ್ತು ವಿವರಣೆ ನೋಡೋದಾದರೆ, ಇವತ್ತಿನ ಕಾಲಘಟ್ಟದಲ್ಲಿ ಒಂದು ಫಿಲಮ್ ಅಂತ ತಗೊಂಡಾಗ ಅದರಲ್ಲಿ ಹೀರೋ, ಹೀರೋಯಿನ್, ಅನೇಕ ಪಾತ್ರಧಾರಿಗಳು ಕೂಡ ಅಲ್ಲಿ ಆ್ಯಕ್ಟ್ ಮಾಡ್ತಾರೆ. ಆ ಪ್ರತಿಯೊಂದು ಸಿನಿಮಾಕ್ಕೂ ಕೂಡ ಒಬ್ಬ ನಿರ್ದೇಶಕ ಇರ್ತಾನೆ, ಒಬ್ಬ ಪ್ರೊಡ್ಯೂಸರ್ ಇರ್ತಾರೆ. ನಿರ್ದೇಶಕ ಹೇಗೆ ಶೂಟಿಂಗನ್ನು ಮಾಡಬೇಕು, ಯಾರಿಗೆ ಯಾವ ಕಾಲ್ ಸೀಟನ್ನು ಕೊಡಬೇಕು, ಯಾರಿಗೆ ಯಾವ ಟೈಮಿಗೆ ಎಷ್ಟು ಟೈಮಲ್ಲಿ ಶೂಟ್ ಮಾಡಬೇಕು ಅನ್ನೋದನ್ನು ಟೈಮ್ ಟೇಬಲನ್ನು ಫಿಕ್ಸ್ ಮಾಡ್ಕೊಂಡಿರ್ತಾರೆ. ಎಷ್ಟು ದೊಡ್ಡ ಹೀರೋನು, ಎಷ್ಟು ದೊಡ್ಡ ಡಿಮ್ಯಾಂಡಬಲ್ ಹೀರೋನು, ಎಷ್ಟು ವಿಶೇಷ ಹೀರೋನೋ ಅಷ್ಟು ಆತನಿಗೆ ಪ್ರಾಮುಖ್ಯತೆ ಸಿಗ್ತಾ ಹೋಗುತ್ತೆ ಇವತ್ತಿನ ಕಾಲದಲ್ಲೂ ಕೂಡ. ಉಳಿದಿರೋ ನೂರು ಜನ ಆರ್ಟಿಸ್ಟ್ಗಳಲ್ಲಿದ್ದರೂ ಕೂಡ ಹೀರೋ ಬಂದಾಗ ಅವರಿಗೆ ಒಂದು ನಿಮಿಷವೂ ಸಮಯ ವ್ಯರ್ಥ ಆಗದಂತೆ ಎಲ್ಲವೂ ರೆಡಿಯಾಗಿಟ್ಟುಕೊಂಡು ಅವರನ್ನು ಕರೆಸ್ತಾರೆ. ಅವ್ರದ್ದು ಎಷ್ಟು ನಿಮಿಷಗಳ ಕಾಲ ಇದೆ ಅಷ್ಟು ನಿಮಿಷಗಳ ಕಾಲದಲ್ಲಿನೇ ಕೌಂಟ್ ಮಾಡಿ ಅಷ್ಟು ಬೇಗನೆ ಅವ್ರನ್ನ ಕಳಿಸಿಕೊಡ್ತಾರೆ. ಅವ್ರನ್ನ ಕರೆಸಿ ಕೂಡಿಸಿ ಆಮೇಲೆ ಸರಿ ಮಾಡಿಕೊಂಡು ಆಮೇಲೆ ಮಾಡಿ ಆ ಥರ ಯಾವತ್ತೂ ಕೂಡ ಆಗೋದಿಲ್ಲ. ಅದೇ ಬೇರೆ ಪಾರ್ಟ್ದಾರಿಗಳು, ಬೇರೆ ಆ್ಯಕ್ಟರ್ಸ್ಗಳು ಬಂದಾಗ ಅವ್ರು ಬಂದ ಮೇಲೆ ಇವರು ರೆಡಿ ಮಾಡೋದು, ಅವ್ರು ಬಂದ ಮೇಲೆ ಇಲ್ಲಿ ಏನೋ ಇನ್ನೂ ಅಡ್ಜಸ್ಟ್ ಮಾಡ್ಕೊಳ್ಳೋದು, ಅವ್ರನ್ನ ಕಾಯಿಸೋದು, ಅವರನ್ನು ಕೂಡಿಸೋದು, ಅವರನ್ನು ಲೇಟಾಗಿ ಕಳಿಸೋದು, ಇದೆಲ್ಲವೂ ನಡೀತಾ ಇರುತ್ತೆ. ಅವರು ಆರ್ಟಿಸ್ಟ್, ಇವರು ಆರ್ಟಿಸ್ಟ್, ಅವರು ಅದೇ ಫಿಲಮ್ಗೋಸ್ಕರ ಕೆಲಸ ಮಾಡೋರೆ, ಇವರು ಅದು ಫಿಲಮ್ಗೋಸ್ಕರನೇ ಕೆಲಸ ಮಾಡೋರು. ನೋಡಿ, ಹೇಳಬೇಕು ಅಂತಂದರೆ ಅವರೆಲ್ಲರಿಗಿಂತ ಜಾಸ್ತಿ ಸಂಭಾವನೆ ತಗೊಳ್ತಾ ಇರೋದು ಹೀರೋ ಹೀರೋಯಿನ್. ಆದರೆ ಇವರಿಗೆ ಸಮಯ ವ್ಯರ್ಥ ಮಾಡಿಸೋದಿಲ್ಲ. ಕಡಿಮೆ ಸಂಬಳ ತಗೊಂಡು ಇವ್ರು ಹೇಳಿದ ಟೈಮಿಗೆ ಬಂದು ಹೇಳ್ದಷ್ಟೊತ್ತು ಕಾಯ್ಕೊಂಡು ಕೂತ್ಕೊಂಡು ಹೇಳಿದ ಟೈಮಿಗೆ ಹೋದರೂ ಕೂಡ ಅವರಿಗೆ ಕಡಿಮೆ ಸಂಬಳ. ಯಾಕೆ ಯಾಕೆ ಅಂದರೆ ಇವರು ತಮ್ಮ ವ್ಯಾಲ್ಯೂವನ್ನು ಜಾಸ್ತಿ ಮಾಡ್ಕೊಂಡಿರ್ತಾರೆ, ಡಿಮ್ಯಾಂಡ್ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ. ಇವರ ಒಂದೊಂದು ನಿಮಿಷಕ್ಕೂ ಕೂಡ ಕೋಟಿಗಟ್ಟಲೆ ದುಡ್ಡು ಹರಿದು ಬರ್ತಾ ಇರುತ್ತೆ. ಹಾಗಾಗಿ ಇವ್ರ ಟೈಮನ್ನು ವೇಸ್ಟ್ ಮಾಡೋದಿಲ್ಲ ಅವರು. ಇವ್ರ ಟೈಮ್ ಕೊಡೋದೇ ಇಷ್ಟಂತ ಕೊಟ್ಟಿರ್ತಾರೆ, ಅಷ್ಟರಲ್ಲೇ ಇವರು ಮುಗಿಸ್ಕೊಳ್ಬೇಕಷ್ಟೆ. ಆದರೆ ಅದೇ ಇನ್ನುಳಿದ ಎಲ್ಲ ಪಾರ್ಟ್ದಾರಿಗಳು ನೀವು ಹೇಳಿದ ಟೈಮಿಗೆ ಬಂದು ನೀವು ಹೇಳಿದಷ್ಟೊತ್ತು ಮಾಡಿಕೊಟ್ಟು ಬರ್ತೀವಿ ಅಂತ ಹೇಳಿರ್ತಾರೆ. ಎಷ್ಟು ಬೇಕಾದರೂ ಟ್ಯಾಕ್ಸ್ ತೊಗೊಳ್ಬೋದು, ಎಷ್ಟು ದಿನ ಬೇಕಾದರೂ ಕಾಲ್ ಸೀಟ್. ಆದರೆ ಹೀರೋಗೆ ಮಾತ್ರ ಇಷ್ಟು ದಿನದಲ್ಲೇ ಇಡೀ ಕಥಾಹಂದರಕ್ಕೆ ಮುಖ್ಯ ಪಾತ್ರಧಾರಿ ಆತನೇ ಆಗಿದ್ದರೂ ಕೂಡ ಆತ ಹೇಳಿದ ಟೈಮಲ್ಲೇ ನಿರ್ದೇಶಕರು ಶೂಟ್ ಮಾಡಬೇಕು. ಒಂದು ದಿನ ಹೆಚ್ಚಿಗಿಲ್ಲ, ಹೆಚ್ಚಿಗಾದರೆ ಮತ್ತೆ ಕ್ಲ್ಯಾಶ್ ಆಗತ್ತೆ. ಅಂದರೆ ಈ ಒಂದು ಸೃಷ್ಟಿ ನಾಟಕದಲ್ಲಿ ನಾವೆಲ್ಲರೂ ಕೂಡ ನಿಯಮ ಅನುಸಾರ, ಪಾತ್ರ ಅನುಸಾರ ಪಾತ್ರ ಮಾಡಲಿಕ್ಕೆ ಬಂದವರು.
ಇಲ್ಲಿ ಯಾರು ಹೀರೋ, ಯಾರು ಸೈಡ್ ಆರ್ಟಿಸ್ಟು, ಯಾರು ಕಾಮಿಡಿ ಆ್ಯಕ್ಟರ್ಸು, ಯಾರು ನಿರ್ಧಾರ ಮಾಡ್ತಾರೆ ಇದನ್ನು? ನೋಡಿದ್ರೆ ನಾವೆಲ್ಲ ಆತ್ಮರೇ, ನಾವೆಲ್ಲ ಒಬ್ಬ ಪರಮಾತ್ಮನ ಸಂತಾನರೇ, ನಾವೆಲ್ಲರೂ ಸರ್ವ ಸಮಾನ ಸಮರ್ಥರು. ಆದರೆ ಈ ಸಂಗಮ ಯುಗದಲ್ಲಿ ಸ್ವಯಂ ಪರಮಾತ್ಮ ಶಿವತಂದೆ ತನ್ನ ಪಾತ್ರವನ್ನು ಮಾಡಲಿಕ್ಕೆ ಬಂದಾಗ ಈ ಪಾತ್ರದಿಂದ ವಿಸ್ಮೃತಿಗೊಳಿಸಿ ಮತ್ತೆ ನಮಗೆ ಆತ್ಮದ ಸ್ಮೃತಿಯನ್ನು ಕೊಡುವಂಥ ರಾಜಯೋಗವನ್ನು ಕಲಿಸಿ ಐದು ಸಾವಿರ ವರ್ಷಗಳಿಂದ ವಂಚಿತರಾಗಿರುವ ನನ್ನ ನನ್ನ ಸ್ವಸ್ಮೃತಿಯಿಂದ ಆ ಬಂಧನವನ್ನು ಬಿಡಿಸಿ ಆ ಕಂಟಕದಿಂದ ಪಾರು ಮಾಡಿ ಸ್ವಸ್ಮೃತಿಯನ್ನು ಕೊಟ್ಟು ಪಾತ್ರದಿಂದ ಮುಕ್ತಗೊಳಿಸುವಂತಹ ಒಂದು ಶ್ರೇಷ್ಠ ಸ್ಮೃತಿ ನಮಗೆ ಕೊಡ್ತಾರೆ. ಈ ಸಮಯದಲ್ಲಿ ನಾನು ಎಷ್ಟು ಹೊತ್ತು ಆತ್ಮಿಕ ಸ್ಥಿತಿಯಲ್ಲಿರಬೇಕು, ಎಷ್ಟು ಪಾತ್ರದಲ್ಲಿರಬೇಕು ಅನ್ನೋದನ್ನು ಯಾರು ನಿರ್ಧಾರ ಮಾಡ್ತಾರೆ? ಡ್ರಾಮಾ ಅನುಸಾರ ಎಲ್ಲ ನಡೆದಿದ್ರು ಕೂಡ, ಡ್ರಾಮಾ ಅನುಸಾರ ಐದು ಸಾವಿರ ವರ್ಷ ನಾವು ಪಾತ್ರ ಮಾಡಿದ್ರೂ ಕೂಡ, ಆತ್ಮದ ಸ್ಮೃತಿಯನ್ನು ಮರೆತಿದ್ರೂ ಕೂಡ, ಈಗ ಅದೇ ಡ್ರಾಮಾ ಸ್ವಯಂ ಪರಮಾತ್ಮನ ಮುಖಾಂತರ ಆತ್ಮದ ಸ್ಮೃತಿಯನ್ನೂ ಕೊಟ್ಟಿದೆ, ಇನ್ನೊಂದು ಕಡೆ ಪಾತ್ರದ ಸ್ಕ್ರಿಪ್ಟನ್ನು ಇಟ್ಟಿದೆ. ಸಂಗಮಯುಗದಲ್ಲಿ ಯಾರಿಗೆ ಜ್ಞಾನ ಸಿಕ್ಕಿದೆ ಅವರಿಗೆ ಚಾಯ್ಸ್ is yours, ಆಯ್ಕೆ ನಿಮ್ಮದು. ಎರಡೂ ಕೊಟ್ಟುಬಿಟ್ಟಿದೆ ಈಗ ಡ್ರಾಮಾ ನಮಗೆ. ಇಲ್ಲಿ ತನಕ ಹೇಳ್ಬೋದು ನಮಗೆ ಡ್ರಾಮಾ ವಿಸ್ಮೃತಿಗೊಳಿಸಿತ್ತು, ನಾವು ಅದಕ್ಕೆ ಪರಮಾತ್ಮನಿಂದ ದೂರ ಇದ್ವಿ, ಪರಮಧಾಮದ ಶಾಂತಿಯಿಂದ ವಂಚಿತರಾಗಿದ್ವಿ, ಅಥವಾ ನಾವು ಎಲ್ಲ ಥರದ ಪಾತ್ರಗಳನ್ನು ಮಾಡಿದ್ವಿ, ಸತೋರಜೋ ತಮೋದಲ್ಲಿ ಬಂದ್ವಿ, ಇದರಲ್ಲಿ ಯಾವುದೂ ನಮ್ಮದು ದೋಷ ಇಲ್ಲ, ನಾವೆಲ್ಲ ನಿರ್ದೋಷಿ ಆತ್ಮರೇ, ಯಾಕಂದರೆ ನಾವೆಲ್ಲರೂ ಕೂಡ ಸ್ಕ್ರಿಪ್ಟೆಡ್ ಆಗಿದ್ವಿ, ಬಂಧನಕ್ಕೊಳಪಟ್ಟಿದ್ವಿ, ನಾಟಕದ ನಿಯಮಕ್ಕೆ ಒಳಪಟ್ಟಿದ್ವಿ, ಸಮಯದ ಬಂಧನದಲ್ಲಿ ಇದ್ವಿ, ಹಾಗಾಗಿ ನಾವೇನು ಮಾಡಲಿಲ್ಲ, ನಾಟಕಕ್ಕೇನು ಬೇಕೋ ಅದು ಮಾಡಿಸ್ಕೊಂಡಿದೆ ಅಷ್ಟೇ ಅಂತ ನಾವು ಎಲ್ಲ ಪಾಪಗಳಂತ ಏನು ಕರಿತಿದ್ವಿ ಅದರಿಂದ ಮುಕ್ತ ಆಗಿದ್ದೀವಿ, ಅದು ನಿಜ. ಆದರೆ ಟ್ವಿಸ್ಟ್ ಎಲ್ಲಿದೆ ಗೊತ್ತಾ? ಈ ಸಂಗಮಯುಗದಲ್ಲಿ ಸಂಗಮಯುಗದಲ್ಲಿ ಇಲ್ಲಿಯ ತನಕ ನೀವು ಪಾತ್ರ ಏನು ಮಾಡಿಕೊಂಡು ಬಂದಿದ್ರಿ, ಪಾತ್ರದ ಸ್ಮೃತಿಯಲ್ಲಿದ್ರಿ, ಕಡೆ ಕ್ಷಣದವರೆಗೂ ಪಾತ್ರ ಇದ್ದೇ ಇದೆ, ಸ್ಕ್ರಿಪ್ಟ್ ಇದೆ ಅದಕ್ಕೆ. ಎಲ್ಲಿಯ ತನಕ ನೀವು ಸ್ಥೂಲ ಬಿಟ್ಟರೂ ಕೂಡ ಸೂಕ್ಷ್ಮ ಇರುತ್ತೆ, ಸೂಕ್ಷ್ಮ ಪಾತ್ರನೂ ಇರುತ್ತೆ, ಸೂಕ್ಷ್ಮ ಶರೀರನೂ ಇರುತ್ತೆ. ಸ್ಥೂಲ ಶರೀರ ಮುಗಿದ ಮೇಲೆಯೂ ಸಹ ಕೊನೆ ಕ್ಷಣ ನಾವು ಸಂಗಮಯುಗ ಮುಗಿಸ್ಕೊಂಡು ಪರಮಧಾಮಕ್ಕೆ ಹೋಗೋ ಸಮಯ ಇದೆ ಅಲ್ವಾ, ಅಥವಾ ಸ್ಥೂಲವತನ ಸೂಕ್ಷ್ಮವತನ ದಾಟಿಕೊಂಡು ಪರಮಧಾಮಕ್ಕೆ ಹೋಗುವ ಸಮಯ ಇದೆ ಅಲ್ವಾ? ಅಲ್ಲಿಯ ತನಕನೂ ಎಲ್ಲರದ್ದೂ ಕೂಡ ಪಾತ್ರ ಇದ್ದೇ ಇರುತ್ತೆ. ಆ ಪಾತ್ರ ಇದ್ದ ಮೇಲೆ ಪಾತ್ರದ ಸ್ಮೃತಿ ಅದರ ಜೊತೆಗಿರುತ್ತೆ. ಒಳಗಡೆ ಆತ್ಮ ಇತ್ತು, ಆತ್ಮಕ್ಕೆ ಸ್ಮೃತಿ ಇಲ್ಲದೆ ಇಲ್ಲಿ ತನಕ ನಾವು ಪಾತ್ರ ಮಾಡಿದ್ದೀವಿ, ಅದನ್ನ ಡ್ರಾಮಾ ಅಂತ ಹೇಳಿದೀವಿ. ಇವಾಗ ಇದನ್ನೂ ಮಾಡಬಹುದಲ್ಲ, ಪಾತ್ರ ಇದೆ, ಪಾತ್ರದ ಸ್ಮೃತಿಯಿಂದ ಹೊರಗಡೆ ಬಂದು ಆತ್ಮ ಆಗಿದ್ದು ಬಿಡಬಹುದಲ್ಲ. ಅದನ್ನು ಮಾಡೋದಕ್ಕೆ ಮಾತ್ರ ಬಂತು ನಮಗೆ. ಐದು ಸಾವಿರ ವರ್ಷ ಮಾಡಿದ್ವಿ ಅದನ್ನು, ಒಂದು ದಿನ ಎರಡು ದಿನ ಅಲ್ಲ. ನಮಗಿದು ಸಾಕನ್ನಿಸಿದ್ರೂ ಕೂಡ, ಪರಮಾತ್ಮ ಬೇಕನ್ನಿಸಿದ್ರೂ ಕೂಡ ಪಾತ್ರದಿಂದ ವಿಸ್ಮೃತಿಗೊಳ್ಳಲಿಲ್ಲ ನಾವು. ಪಾತ್ರದ ಸ್ಮೃತಿಯನ್ನು ಅಲುಗಾಡಿಸ್ಲಿಕ್ಕಾಗ್ಲಿಲ್ಲ, ಅಷ್ಟು ಮೈ ಮರಿಲಿಲ್ಲ ನಾವು. ಎಷ್ಟೊಂದು ಭಕ್ತಿ ಮಾಡಿದ್ರು, ಪರಮಾತ್ಮನನ್ನ ಕರೆದ್ರು, ಎಷ್ಟು ಧ್ಯಾನದ ಆಳದಲ್ಲಿ ಹೋದರೂ ಕೂಡ ಮೈ ಮರೆತು ಕೂತವರು ಕೆಲವರು, ಕೋಟಿಯಲ್ಲಿ ಕೆಲವರು. ಭಕ್ತಿ ಮಾರ್ಗದಲ್ಲೂ ಕೂಡ ಭಗವಂತನ ನಾಮಸ್ಮರಣೆಯಲ್ಲಿ ಐದು ಸಾವಿರ ವರ್ಷ ನಾವು ಆತ್ಮ ಒಳಗಡೆ ಇತ್ತು, ವಿಸ್ಮೃತಿಗೊಳಿಸ್ಕೊಂಡು ಪಾತ್ರವನ್ನು ಎಷ್ಟು ಚೆನ್ನಾಗಿ ನಿಭಾಯಿಸಿದ್ವಿ. ಅದು ಡ್ರಾಮಾ ಅನುಸಾರ ಅಂದಮೇಲೆ ಈಗ ಅದೇ ಟಾಸ್ಕನ್ನು ಬಾಬಾರವರು ನಮಗೆ ಕೊಟ್ಟಿದ್ದಾರೆ. ಈಗ ಡ್ರಾಮಾ ಅನುಸಾರ ಡ್ರಾಮಾ ಹೇಳಿದ್ದಕ್ಕೆ ನಾವು ಮಾಡಿದ್ವಿ, ಓಕೆ. ಈಗ ಭಗವಂತ ಹೇಳ್ತಿದ್ದಾರೆ, ಡ್ರಾಮಾ ಇದೆ, ಶರೀರ ಇದೆ, ಪಾತ್ರ ಇದೆ, ಆದರೆ ಸ್ಮೃತಿ ಈಗ ಬೇಡ, ಅದ್ರದ್ದು ಬಿಟ್ಬಿಡಿ, ಆಯಿತು ಸಾಕು, ಆಟ ಮುಗೀತು. ಪಾತ್ರದ ಸ್ಮೃತಿಯಿಂದ ಹೊರಗಡೆ ಬನ್ನಿ, ಅದೇನಿದೆ ಇದ್ದುಕೊಳ್ಳಿ, ಉಳಿದಿರೋದು ಉಳಿದುಕೊಳ್ಳಿ. ನೀನು ಆತ್ಮ ಅಂತೂ ಇದೆಯಲ್ವ, ಆತ್ಮದ ಸ್ಮೃತಿಯಲ್ಲಿ ಬಂದ್ಬಿಡು. ಹೇಗೆ ಆತ್ಮ ಇದ್ದು ಆತ್ಮದ ಸ್ಮೃತಿಯನ್ನು ಬಿಟ್ಟು ಪಾತ್ರದಲ್ಲಿ ಬಂದುಬಿಟ್ರಿ ನೀವು, ಹಾಗೆ ಈಗ ಸೇಮ್ ಟು ಸೇಮ್ ಡಿಟ್ ಅದರ ಅಪೋಸಿಟ್ ಮಾಡ್ಕೊಳ್ಳಿ ಅಷ್ಟೆ. ಪಾತ್ರ ಇರಲಿ, ಪಾತ್ರ ನಡಿಲಿ, ನೋಡಿ ನೋಡದಂತೆ, ಕೇಳಿ ಕೇಳದಂತೆ, ಶರೀರ ಇರಲಿ, ಸಂಭಾಲನೆ ನಡಿಲಿ, ಆದರೆ ಸ್ಮೃತಿ ಆತ್ಮದ್ದಿಟ್ಕೊಳ್ಳಿ. ಪಾತ್ರದೊಳಗಡೆ ಪ್ರವೇಶನೆ ಮಾಡಬೇಡಿ, ಆತ್ಮನೇ ಆಗಿದ್ದು ಬಿಡಿ. ಆತ್ಮದ ದೃಷ್ಟಿ, ಆತ್ಮೀಯ ಮಾತು, ಆತ್ಮೀಯತೆ, ಆತ್ಮಾನುಭೂತಿ, ಆತ್ಮಜಾಗೃತಿ, ಆತ್ಮಿಕ ನಶೆ, ಆತ್ಮಾನಂದದಲ್ಲಿ ಇದ್ಬಿಡಿ. ಅದನ್ನು ಐದು ಸಾವಿರ ವರ್ಷ ಡ್ರಾಮಾ ಹೇಳಿದ್ದು ಮಾಡಿದ್ದೀರಿ. ಮತ್ತೆ ನಾನು ಹೇಳಿದ್ದು ಕೇವಲ point zero zero one percent ಅಷ್ಟೇ ನಾನು ಕೇಳ್ತಿರೋದು. ಐದು ಸಾವಿರ ವರ್ಷ ಇಲ್ಲಿ ಸಂಗಮಯುಗದ ನೂರು ವರ್ಷದಲ್ಲಿ ನಿಮಗೆ ಸಿಕ್ಕಿರುವ ಸಮಯ ಇಲ್ಲಿ ಇಷ್ಟೇ ಇಷ್ಟು ಟೈಮು, ನಿಮಗೆ ಜ್ಞಾನ ಗೊತ್ತಾಗಿದ್ದಿಷ್ಟು ಈ ಸಮಯದಲ್ಲಿ ಅಷ್ಟೇ ಸಾಕು, ಪರವಾಗಿಲ್ಲ. ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದಷ್ಟು ವರ್ಷ ಕಳೆದ್ರೆ ಅದು ಓಕೆ, ನಾನು ತಬ್ಬು ತೊಗೊಳ್ತೀನಿ. ಬಟ್ ಇವಾಗ ಅರ್ಥ ಆಗಿದೆಯಲ್ವಾ?
ಏನು ಮಾಡಿಸ್ಲಿಕ್ಕೆ ಬಂದಿದ್ದೀನಿ ನಾನು ಅಂತ ಪಾತ್ರ ಇದ್ದುಕೊಳ್ಳಿ, ಪಾತ್ರದಿಂದ ವಿಸ್ಮೃತಿಯಾಗಿ ಆತ್ಮವನ್ನು ಜಾಗೃತಿ ಮಾಡಿಕೊಂಡು ಸ್ವಸ್ಮೃತಿಯಲ್ಲಿ ಇದ್ದು ಬಿಡಿ. ಇದನ್ನೇ ಸಾಕ್ಷಿ ಸ್ಥಿತಿ, ಬಿಂದು ಸ್ಥಿತಿ, ಸಾರ ಸ್ಥಿತಿ, ಬೀಜರೂಪ ಸ್ಥಿತಿ, ಬಾಪ್ ಸಮಾನ ಸ್ಥಿತಿ, ಕರ್ಮ ಅತೀತ ಸ್ಥಿತಿ, ಮುಕ್ತಿ ಜೀವನ್ ಮುಕ್ತಿ ಸ್ಥಿತಿ. ಇಷ್ಟೇ. ಪಾತ್ರಕ್ಕೆ ಏನಾದರೂ ನಿಮಗೆ ಎಫೆಕ್ಟ್ ಆಗಬಾರ್ದು, ಏನಾದರೂ ಕೂಡ. ನೋಡಿ, ಆತ್ಮಕ್ಕೆ ವಿಸ್ಮೃತಿಗೊಂಡಿತ್ತು, ತಲೆ ಕೆಡಿಸ್ಕೊಳ್ಳಿಲ್ಲ. ಪರಮಾತ್ಮನಾಗ್ಲಿತ್ತು, ತಲೆ ಕೆಡಿಸ್ಕೊಳ್ಳಿಲ್ಲ. ಶಾಂತಿಯಿಂದ ಆಗ್ಲಿತ್ತು, ತಲೆ ಕೆಡಿಸ್ಕೊಳ್ಳಿಲ್ಲ. ಸದ್ಗುಣಗಳಿಂದ ಆಗ್ಲಿತ್ತು, ತಲೆ ಕೆಡಿಸ್ಕೊಳ್ಳಿಲ್ಲ. ಅಂದರೆ ಅದರ ಸ್ಮೃತಿನೇ ಇರಲಿಲ್ಲ. ಎಲ್ಲ ಇದ್ರೂ ಕೂಡ ಸ್ಮೃತಿ ಇರಲಿಲ್ಲ. ಕಾನ್ಸಿಯಸ್ಸನ್ನು ಕಳ್ಕೊಂಡು ಸುಮ್ಮನೆ ಇದ್ದು ಇಲ್ಲದಂತೆ ಇತ್ತಲ್ವ ಆತ್ಮ, ಏನಾಯ್ತೀಗ? ಹಾಗೆ ಪಾತ್ರ ಇದ್ದುಕೊಳ್ಳಿ, ಅದರ ಸ್ಮೃತಿ ಬೇಡ. ಇದ್ದು ಇಲ್ಲದಂತೆ ಇದ್ದುಕೊಳ್ಳಿ, ಪಾತ್ರ ನಡೀಲಿ, ಅದೇನು ಮಾಡಿಸ್ಕೊಳ್ಳುತ್ತೆ ಮಾಡಿಸ್ಕೊಳ್ಳಿ ಪಾತ್ರವನ್ನು, ಅದಕ್ಕೆ ಯಾಕೆ ನೀವು ತಲೆ ಕೆಡಿಸ್ಕೊಳ್ತೀರಿ? ಶರೀರ ಇದೆ, ಅದು ನಡೆಯುತ್ತೆ. ಹೃದಯ ಇದೆ, ಅದು ಬಡ್ಕೊಳ್ಳುತ್ತೆ. ಕಿಡ್ನಿ ಇದೆ, ಅದು ತನ್ನ ಕೆಲಸ ಮಾಡುತ್ತೆ. ಅದಕ್ಕೇನೋ ನೀವು ಸ್ಮೃತಿ ಕೊಟ್ಕೊಂಡು ಚಾಲನೆ ಕೊಡ್ತಾ ಇದ್ದೀರೇನು ಪ್ರತಿದಿನ? ತಾನೇ ಮಾಡಿಸ್ಕೊಳ್ತಾ ಇದೆ ತಾನೇ ಅದು. ಹೃದಯ ಒಡ್ಕೊಳ್ಳುತ್ತೆ, ಕಿಡ್ನಿ ಸೋಸುತ್ತೆ, ಡೈಜೆಷನ್ ಆಗತ್ತೆ, ಕಣ್ಣು ನೋಡುತ್ತೆ, ಕಿವಿ ಕೇಳಿಸ್ಕೊಳ್ಳುತ್ತೆ. ಇದಕ್ಕೆ ಯಾರೂ ರೀಕಾಲ್ ಮಾಡಬೇಕಾಗಿಲ್ಲ, ಸ್ಮೃತಿ ಕೊಡಬೇಕಾಗಿಲ್ಲ. ಕಿವಿ ನೀನು ಕೇಳಿಸ್ಕೋ, ಕಣ್ಣು ನೀನು ನೋಡು, ಕಿಡ್ನಿ ನೀನು ಫಿಲ್ಟರ್ ಮಾಡು, ಹಾರ್ಟ್ ನೀನು ಬಡ್ಕೋ. ಸ್ಮೃತಿ ಕೊಟ್ಟ ಮಾಡಿಸ್ತಿದ್ದೀವಿ ನಾವು, ಇಲ್ಲ ತಾನೇ? ಇದೇ ತರಹ ಪಾತ್ರಕ್ಕೆ ನೀನು ನಾನು ಲಿಂಗರಾಜ, ನಾನು ಈ ಶರೀರಕ್ಕೆ ಊಟ ಕೊಡಬೇಕು, ಏನಿಲ್ಲ, ಅದು ಡಿಮ್ಯಾಂಡ್ ಮಾಡ್ಕೊಳ್ಳುತ್ತೆ, ಅದು ಪಡ್ಕೊಳ್ಳುತ್ತೆ, ಅದು ತಿನ್ನುತ್ತೆ, ಅದು ಮಲಗುತ್ತೆ, ಅದು ಹೇಳುತ್ತೆ, ಅದು ಹೋಗುತ್ತೆ, ಅದು ಮಾಡ್ಕೊಳ್ಳುತ್ತೆ. ಅದರ ಡಿಮ್ಯಾಂಡ್ ಅದಕ್ಕೆ ಗೊತ್ತಿದೆ, ಅದು ನಡಿಲಿ. ಹಾಗಂತ ತಿನ್ನೋದು ಬಿಟ್ಟುಬಿಡಿ, ಕುಡಿಯೋದು ಬಿಟ್ಟುಬಿಡಿ ಅಂತ ಇಲ್ಲ, ಅದು ನಡಿಲಿ, ಅದು ನಡೆಯುತ್ತೆ. ಪರ್ಸೆಂಟೇಜ್ ವೈಸಲ್ಲಿ point one point two percentage ಸ್ಮೃತಿ ಇದ್ದರೆ ಸಾಕದಕ್ಕೆ, ಅಷ್ಟರಲ್ಲೇ ಎಲ್ಲ ಮುಗಿದೋಗುತ್ತೆ. ಪಾಯಿಂಟ್ ಒನ್ ಪಾಯಿಂಟ್ ಟು ಬೇಡ, ಐದು ಪರ್ಸೆಂಟ್ ನೀವು ಪಾತ್ರದ ಸ್ಮೃತಿ ಇಟ್ಕೊಳ್ಬೇಕಾದ್ರೆ ನೈಂಟಿ ಫೈವ್ ಪರ್ಸೆಂಟ್ ಆತ್ಮದಲ್ಲಿರಿ. ಐದು ಪರ್ಸೆಂಟ್ ಎಷ್ಟು ಶರೀರಕ್ಕೇನೋ ಇಲ್ಲಿ ಸೊಳ್ಳೆ ಕಚ್ಚಿತು ಗೊತ್ತಾಗತ್ತಲ್ವ, ಅಲ್ಲಿ ಒಂದು ಸ್ವಲ್ಪ ನಾವು ಮುಟ್ಕೊಳ್ಬೇಕಾಗತ್ತೆ. ಅಯ್ಯೋ ನೀವು ಶರೀರದ ಸ್ಮೃತಿಯಲ್ಲಿ ಬಂದುಬಿಟ್ರಿ ಅಂತ ಅನ್ನೋದು ಬೇಕಾಗಿಲ್ಲ. ಒಂದು ಐದು ಪರ್ಸೆಂಟ್ ಕೊಟ್ಟು ಬಿಡೋಣ ಅದಕ್ಕೆ. ಶರೀರ ಇದೆ, ಯಾಕಂದರೆ ಆತ್ಮಕ್ಕೇನೂ ಬೇಕಾಗಿರಲಿಲ್ಲ, ಶರೀರಕ್ಕೆ ಮೇಂಟೆನೆನ್ಸ್ ಬೇಕಾಗತ್ತೆ. ಅಷ್ಟಕ್ಕೆ ಒಂದು ಐದು ಪರ್ಸೆಂಟ್ ಕೊಟ್ಟು ಬಿಡೋಣ ನಾವು ಶರೀರಕ್ಕೆ. ತುಂಬ ನೀಡೆಡ್ ಆಗಿರುವಂಥದ್ದು, ಅನಿವಾರ್ಯ. ನಾವು ಪಾತ್ರದಲ್ಲಿ ಇದ್ದುಕೊಂಡೇ ಈ ಕೆಲಸಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ನಿತ್ಯ ಕರ್ಮಗಳಾಗಿರ್ಬೋದು, ಶುಚಿ ಕಾರ್ಯಗಳಾಗಿರ್ಬೋದು, ಅದಕ್ಕೆ ಊಟ ತಿಂಡಿ ನೀರಾಗಿರ್ಬೋದು, ನಿದ್ರೆ ಆಗಿರ್ಬೋದು. ಒಂದು ಐದು ಪರ್ಸೆಂಟಲ್ಲಿ ಇದ್ರ ಕೆಲಸ ಮುಗಿಸ್ಕೊಂಡ್ಬಿಡೋಣ. ಇನ್ನು ತೊಂಬತ್ತೈದು ಪ್ರತಿಶತ ಕಂಪ್ಲೀಟ್ ಆತ್ಮ ಆಗಿರ್ಬೇಕು ನಾವು.
ಆತ್ಮ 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 ಆತ್ಮ, ಆತ್ಮದ ಗುಣ, ಆತ್ಮದ ಆನಂದ, ಆತ್ಮದ ಧರ್ಮ, ಆತ್ಮೀಯತೆ, ಆತ್ಮೀಯ ಸಹೋದರತ್ವ, ಆತ್ಮದ ಮನೆ, ಆತ್ಮದ ತಂದೆ, ನಾವೆಲ್ಲ ಆತ್ಮರು. ಈ ಒಂದು ಕಂಪ್ಲೀಟ್ ಆಗಿರ್ತಕ್ಕಂಥ ಭಾವನೆ, ಅನುಭವ ಇದು ತುಂಬಿರಬೇಕು ನಮ್ಮೊಳಗಡೆ. ಇದನ್ನು ಅಭ್ಯಾಸ ಮಾಡೋರು ತೀವ್ರ ಪುರುಷಾರ್ಥಿಗಳು, ಬಾಪ್ ಸಮಾನಾತ್ಮರು, ನಂಬರ್ ಒನ್ ಕ್ಯಾಟಗರಿಯಲ್ಲಿ ಬರುವಂಥವ್ರು, ಹೀರೋ ಪಾತ್ರಧಾರಿಗಳು. ಚಾಲೆಂಜ್ ಈಗ ನಮಗಿದೆ, ಎರಡು ಆಪ್ಷ ಇದೆ ನಮಗೆ. ಡ್ರಾಮಾನುಸಾರನೇ ಎರಡು ಆಯ್ಕೆ ಇದೆ. ನೀವು ಆತ್ಮದಲ್ಲಾದರೂ ಇರ್ಬೋದು, ಪಾತ್ರದಲ್ಲಾದರೂ ಇರ್ಬೋದು. ಇಲ್ಲಿ ತನಕ ನೋ ಆಪ್ಷನ್ಸ್, ಆತ್ಮದ ಆಯ್ಕೆನೇ ಇರಲಿಲ್ಲ ನಮಗೆ, ಬರೀ ಒಂದೇ ಇತ್ತು. ಈಗ ಎರಡು ಕೊಟ್ಟಿದೆ ನಮಗೆ, ಡ್ರಾಮಾನುಸಾರ ಬಾಬಾರವರು ಬಂದು ಕೊಟ್ಟಿದ್ದಾರೆ. Choice is yours. ಯಾರು ನಂಬರ್ ಒನ್ ಬ್ರಾಹ್ಮಣ, ಯಾರು ನಂಬರ್ ಒನ್ ಹೀರೋ ಪಾತ್ರಧಾರಿ, ಯಾರು ನಂಬರ್ ಒನ್ ಪುರುಷಾರ್ಥಿ, ಯಾರು ಈಗ ಪರಮಾತ್ಮ ಕೊಟ್ಟಿರುವ ಆತ್ಮದ ಸ್ಮೃತಿಯಲ್ಲಿ ಇರ್ತಾರೆಯೋ ಅವರು ಮಾತ್ರನೇ. ಪಾತ್ರದಲ್ಲಿದ್ದುಕೊಂಡು ಆತ್ಮದ ಸುಖ ಬಯಸಿದ್ರೆ ಬರೋದಿಲ್ಲ. ಬೇವು ಬಾಯಲ್ಲಿಟ್ಟುಕೊಂಡು ಸಕ್ಕರೆಯ ಸವಿ ಕೇಳಿದ್ರೆ ಹೇಗೆ ಸಿಗೋದಿಲ್ವೋ ಹಾಗೆ ಸ್ಮೃತಿ ಪಾತ್ರದ್ದಿಟ್ಟುಕೊಂಡು, ದೃಷ್ಟಿ ಪಾತ್ರದ್ದಿಟ್ಟುಕೊಂಡು, ಎಕ್ಸ್ಪೀರಿಯನ್ಸ್ ಪಾತ್ರದ್ದು ಮಾಡ್ತಾ ಇದ್ದು ಶಾಂತಿ ಕೇಳಿದ್ರೆ ಎಲ್ಲಿ ಸಿಕ್ಕುತ್ತೆ? ಸಮಾಧಾನ ಕೇಳಿದ್ರೆ ಎಲ್ಲಿ ಸಿಕ್ಕುತ್ತೆ? ನೀವು ಆತ್ಮದ ಸ್ಮೃತಿಯಲ್ಲಿರಿ, ಆತ್ಮದ ಸ್ವರೂಪದಲ್ಲಿ ಬನ್ನಿ, ಆತ್ಮದ ಸ್ವಧರ್ಮದ ಅನುಭವ ಮಾಡಿ, ನಿಮ್ಮ ಆತ್ಮದ ಶಾಂತಿಯ ಆನಂದದಲ್ಲಿ ಇರಿ. ಆಗ ನಿಮಗೆ ಪಾತ್ರದಲ್ಲಿ ಯಾವ ಏರಿಳಿತಗಳು ಬಂದರೂ ಕೂಡ ಅದರ ಎಫೆಕ್ಟ್ ನಿಮಗಾಗೋದಿಲ್ಲ. ಆ ಶರೀರಕ್ಕೆ ರೋಗ ಬರಲಿ, ಆ ಶರೀರಕ್ಕೆ ಇನ್ನೊಂದು ಮತ್ತೊಂದು ಮಗದೊಂದು ಏನಾದರೂ ಆಗಲಿ, ನೀವು ಅದರಿಂದ ಕಂಪ್ಲೀಟ್ ಡಿಟ್ಯಾಚ್ ಸ್ಥಿತಿಯಲ್ಲಿ ಇರ್ತೀರಿ. ಇದೇ ಬ್ರಹ್ಮ ಬಾಬಾ ಮಮ್ಮಾರವರು ನಮಗೆ ಎಕ್ಸಾಂಪಲ್ ಆಗಿ ತೋರಿಸಿಕೊಟ್ಟಿರೋದು. ಈ ಸೂಕ್ಷ್ಮತನೆಗಳನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗತ್ತೆ. ಇದು ಅರ್ಥ ಆಗದ ಹೊರತು ಇನ್ನೇನು ನಾವು ಮಾಡೋಕ್ಕಾಗಲ್ಲ. ದಯವಿಟ್ಟು ಇನ್ನು ಮೇಲಾದ್ರೂ ಏನೋ ಆಗಿಬಿಡುತ್ತೆ ಪಾತ್ರಕ್ಕೆ, ಏನೋ ಐದು ಸಾವಿರ ವರ್ಷ ಆತ್ಮ ಒಳಗಡೆ ಇದ್ದಾದ್ರೂ ಸ್ಮೃತಿನೇ ಇಲ್ಲ, ಅದ್ರ ಕಡೆಗೆ ಗಮನನೇ ಕೊಟ್ಟಿಲ್ಲ, ಏನಾಗೋಯ್ತು, ಏನಾಯ್ತು ಆತ್ಮಕ್ಕೆ? ಭಲೆ ಅದು ಅವಿನಾಶಿ ಇತ್ತು, ಏನೋ ಆಗ್ಲಿಲ್ಲ ಅಣ್ಣವ್ರೆ, ಓಕೆ. ಇದು ವಿನಾಶಿ ಶರೀರ ಏನಾಗಬಹುದು, ಏನಾಗಬಹುದು ಅದ್ರ ಕಡೆಗೆ ಗಮನ ಕೊಟ್ಟಿಲ್ಲ ಅಂದ್ರೆ? ಆಯಿತು, ಹಂಗೂ ನೀವು ಅಷ್ಟೂ ಪರಭಾವ ಸ್ಥಿತಿಯಲ್ಲಿ ಇದ್ದು ಒಂದು ಉನ್ಮಾದ ಸ್ಥಿತಿಯಲ್ಲಿದ್ದು ಶರೀರದ ಪರಿವೇ ಇಲ್ಲದಂತೆ ಆತ್ಮಾನಂದದಲ್ಲಿ ಮುಳುಗಿರುವಂಥವರಾಗಿದ್ದರೆ ಶರೀರ ಒಂದು ಕಡೆ ಬಿದ್ದುಕೋಬೋದು. ಶರೀರಕ್ಕೆ ಊಟ, ನೀರು, ನಿದ್ರೆ ಯಾವುದರ ಕಡೆಗೆ ನೀವು ಗಮನ ಕೊಡದೇ ಇದ್ದರೆ ಬಹುಶಃ ಹಾಳಾಗಬಹುದು. ಹಾಳಾಗಬೇಕದು. ಒಂದು ಬೀಜ ಎಷ್ಟು ಒಳಗಡೆ ಬಲಿತಾ ಹೋಗುತ್ತೋ, ಎಷ್ಟು ಅದು ಸಂಪದ್ಭರಿತ ಆಗ್ತಾ ಹೋಗುತ್ತೋ, ಅದರ ಮೇಲಿನ ತೊಟ್ಟೆ ಅದು ಒಣಗ್ತಾ ಬರಬೇಕು, ಅದು ಬಿಡಿಸ್ಕೊಳ್ತಾ ಬರಬೇಕು, ಅದು ಹಾಳಾಗ್ತಾ ಬರಬೇಕು. ಹಣ್ಣು ಫಲೀಭೂತ ಆದಷ್ಟು ತೊಟ್ಟು ಬಿಡಿಸಿಕೊಳ್ಳುತ್ತೆ, ಅದು ಮರದಿಂದ ಡಿಟ್ಯಾಚ್ ಆಗುತ್ತೆ ಅದು. ಹಾಗೆ ಒಳಗಡೆ ಆತ್ಮ ಎಷ್ಟು ಸಂಪದ್ಭರಿತ ಸ್ಮೃತಿ ಸ್ವರೂಪ ಆಗುತ್ತೋ ಅಷ್ಟು ಈ ಶರೀರವನ್ನು ಕಳಚಿಕೊಳ್ಳುತ್ತೆ, ಅದು ಡಿಟ್ಯಾಚ್ ಆಗುತ್ತೆ ಅದು. ಇದನ್ನೇ ಸಂಪೂರ್ಣ ಸ್ಥಿತಿ, ಸಂಪನ್ನ ಸ್ಥಿತಿ, ಅಶರೀರಿ ಸ್ಥಿತಿ ಅಂತ ಕರೆಸಿಕೊಳ್ಳುತ್ತೆ. ಹೊರಗಿನ ತೊಗಟೆಯನ್ನು ಕಳಚಿಕೊಳ್ಬೇಕು, ಈ ಶರೀರದ ಹೊದಿಕೆಯನ್ನು ಬಿಡಿಸಿಕೊಳ್ಬೇಕು, ಬಿಚ್ಚಿಕೊಳ್ಬೇಕು, ಅದು ತಾನಾಗಿ ಬಿಡಬೇಕು. ಹೇಗೆ ಹತ್ತಿ ಒಡೆದು ತುಂಬಿಕೊಂಡು ತುಂಬಿಕೊಂಡು ಹೊರಗಡೆ ಬಂದಂತೆ ಮೊಗ್ಗಿರುವುದು, ಕಾಯಿ ಕಾಯಿ ಇರುವುದು ಹತ್ತಿಯಾಗಿ ಹೊರಗಡೆ ತುಂಬಿಕೊಂಡು ಬಂದಷ್ಟು ಹೇಗೆ ಅದರ ತೊಟ್ಟು ಓಪನ್ ಆಗ್ತಾ ಓಪನ್ ಆಗ್ತಾ ಓಪನ್ ಆಗ್ತಾ ಒಂದು ದಿನ ಹುದುರಿ ಬೀಳುತ್ತೋ, ಹಾಗೆ ಈ ಶರೀರವು ಕೂಡ ಎಷ್ಟು ಆತ್ಮದ ಸ್ಮೃತಿ ಮತ್ತು ಸ್ಥಿತಿಯಿಂದ ಸಂಪನ್ನ ಆಗ್ತಾ ಹೋಗ್ತೀರಿ, ಇದು ತಾನಾಗಿ ತೊಟ್ಟು ಕಳಚಿ ಬೀಳುತ್ತೆ, ಬೀಳಬೇಕು ತಾನೇ. ಅದೇ ಇಚ್ಛಾ ಮಾತ್ರ ಅವಿದ್ಯೆ ಆದಾಗ ಇಚ್ಛಾ ಮರಣಿಗಳು ಆಗ್ಬೋದು. ಇದನ್ನ ಇರದೆ ಬಿಡಿಸ್ಕೊಳ್ಳೋಕೆ, ಸಾಯಿಸೋದಕ್ಕೆ ಇರೋದು ಇದು ಶರೀರ. ನೀವು ಅನ್ಕೊಳ್ಳಿದ್ರಿ ಇದನ್ನು ಬದುಕಿಸ್ಕೊಳ್ಬೇಕು, ಬದುಕು ಎಲ್ಲಿ ತನಕ ಯಾಕೆ ಟಾರ್ಗೆಟ್ ಇರದೆ ಅದನ್ನು ಸಾಯಿಸ್ಕೊಳ್ಬೇಕು. ಆದರೆ ಸಾಯಿಸ್ಕೊಳ್ಳೋದು ಹೆಂಗೆ? ಆತ್ಮ ಸಂಪನ್ನತೆಯಿಂದ ಅದು ತಾನಾಗಿ ಹೊಣಗಬೇಕೇ ಹೊರತಾಗಿ ನಮ್ಮ ನಿರ್ಲಕ್ಷ್ಯದಿಂದ ಅಂತ ಅಲ್ಲ. ತಾನಾಗೆ ಒಣಗುತ್ತೆ ಅದು. ಎಷ್ಟು ನೀವು ಅದ್ರ ಕಡೆ ಗಮನ ಕೊಟ್ಟಿಲ್ಲ, ಪರಿವೆ ಕೊಟ್ಟಿಲ್ಲ, ಊಟ ತಿಂಡಿ ನಿದ್ರೆ ನೀರಡಿಕೆ ಬಗ್ಗೆ ಗಮನ ಇರಲ್ಲ. ಕೆಲವೊಂದು ಮಹಾತ್ಮರನ್ನು ನೋಡಿದಿರಿ, ಅವ್ರದೇ ಆನಂದದಲ್ಲಿ ಇರ್ತಾರೆ, ಅವ್ರು ಎಲ್ಲಿ ಮಲಗಿರ್ತಾರೆ, ಎಲ್ಲಿ ಇರ್ತಾರೆ, ಏನು ಮಾಡ್ತಾರೆ ಗೊತ್ತಿರೋದಿಲ್ಲ, ಊಟ ತಿಂಡಿ ಮಾಡ್ತಾ ಇರೋದಿಲ್ಲ, ಅಷ್ಟು ಮೈ ಮರೆತು ಬಿಟ್ಟಿರ್ತಾರೆ ಪರಮಾತ್ಮನ ಭಕ್ತಿಯಲ್ಲಿ. ಅಂಥ ಒಂದು ಮಹಿಮೆಯನ್ನು ಅಥವಾ ಕೆಲವೊಂದು ಮಹಾತ್ಮರನ್ನು ನೋಡಿದ್ದೀವಿ ನಾವು. ರಾಮಕೃಷ್ಣ ಪರಮಹಂಸರು ಪರಮಾತ್ಮನ ಹೆಸರು, ದೇವಿಯ ಹೆಸರು, ಕಾಳಿ ಹೆಸರು ಕೇಳ್ತಿದ್ದಂಗಂದೆ ಮೈ ಮರಿತಾ ಇದ್ರು. ಅವರಿಗೆ ಶರೀರದ ಪರಿವೆನೇ ಇರ್ತಾ ಇರಲಿಲ್ಲ, ಬಿದ್ದೋಗ್ಬಿಡ್ತಾ ಇದ್ರು, ಎಲ್ಲಂದ್ರಲ್ಲೂ ಗಂಟೆಗಟ್ಟಲೆ ಎಚ್ಚರ ತಪ್ತಾ ಇದ್ರು.
ಅಶರೀರಿ ಸ್ಥಿತಿ, ಉನ್ಮಾದದ ಸ್ಥಿತಿ. ಆದರೆ ಇಲ್ಲಿ ಬರೀ ಭಾವನೆಗಳ ಉನ್ಮಾದತೆ ಇಲ್ಲ, ಯಥಾರ್ಥ ಆತ್ಮದ ಸತ್ಯ ಜಾಗೃತಿಯ ಉನ್ಮಾದತೆ, ಆತ್ಮೀಯ ಆನಂದದ ಉನ್ಮಾದತೆ, ಆತ್ಮ ಆನಂದದ ಉನ್ಮಾದತೆ. ನಿಮ್ಮ ಆತ್ಮದ ಅನುಭೂತಿ ಎಷ್ಟಿರಬೇಕು ಅಂದರೆ ಬೇರೆಯದರ ಕಡೆಗೆ ಗಮನ ಕೊಡುವಷ್ಟು ನಿಮಗೆ ಸಮಯವೂ ಸಿಗಬಾರದು. ಒಂದು ದುಂಬಿ ಒಂದು ಹೂವಿನ ಮೇಲೆ ಕೂತ್ಕೊಂಡಾಗ ಮಕರಂದ ಎಷ್ಟಿರಬೇಕು ಅಂದರೆ ಪಕ್ಕದಲ್ಲಿ ಸಾವಿರ ಹೂಗಳಿದ್ರು ಅದರ ಕಡೆಗೆ ಗಮನ ಕೊಡದೇ ಇರುವಷ್ಟರ ಮಟ್ಟಿಗೆ ಆ ಮಕರಂದ ಇದ್ದಾಗ ಅಲ್ಲಿ ಅದು ಮಗ್ನವಾಗಿ ಬಿಡುತ್ತೆ. ಹೇಗೋ ಹಾಗೆ ನೀವು ಆತ್ಮದ ಆನಂದದ ಸವಿಯನ್ನು ಸವಿಯಲು ಆರಂಭ ಮಾಡಲ್ರಿ ಅಂದರೆ ಹೊರಗಡೆ ಇಂದ್ರಿಯ ಸುಖಗಳನ್ನು ನೋಡಲಿಕ್ಕೆ ಹೋಗೋದಕ್ಕೂ ಟೈಮ್ ಇರೋದಿಲ್ಲ. ಎಲ್ಲ ಇಂದ್ರಿಯಗಳು ಹೊರದಿಂದ ಒಳಮುಖವಾಗಿ ಹರಿಯಲು ಆರಂಭವಾಗ್ತದೆ. ಇಂದ್ರಿಯಗಳಿಗೆ ಬೇಕಾಗಿರೋದು ಸುಖ, ಅದು ಹೊರಗಾದ್ರೇನು ಒಳಗಾದ್ರೇನು, ಅದು ಆತ್ಮದಲ್ಲೇ ಸಿಗ್ತಾ ಇದೆ ಅಂತಂದಾಗ ಎಲ್ಲ ಇಂದ್ರಿಯಗಳು ಒಳಮುಖ ಆಗ್ಲಿಕ್ಕೆ ಆರಂಭ ಆಗುತ್ತೆ. ನಿಮ್ಮ ಕಣ್ಣು, ನಿಮ್ಮ ಕಿವಿ, ಹೊರಗಿನ ಪ್ರಪಂಚದಲ್ಲಿ ಕಿವಿ ತೆರೆದುಕೊಂಡಿದ್ರು ಕೂಡ ಹೊರಗಿನ ಮಾತು ಮಹಾತ್ಮರಿಗೆ ಕೇಳಿಸುವುದಿಲ್ಲ, ಹೊರಗಿನ ದೃಶ್ಯಗಳು ಕಾಣಿಸುವುದಿಲ್ಲ, ಹೊರಗಿನ ಸಂಕಲ್ಪಗಳು ಬರೋದಿಲ್ಲ, ಹೊರಗಿನ ಅನುಭೂತಿ ಅವರಿಗೆ ಬೇಕಾಗೋದಿಲ್ಲ. ಎಲ್ಲ ಇಂದ್ರಿಯಗಳು ಒಳಮುಖ. ಹೇಗೆ ಸಕ್ಕರೆ ಇದ್ದ ಕಡೆ ಇರುವೆಗಳೆಲ್ಲವೂ ಬಂದು ಜಮಾವಣೆಗೊಳ್ಳುವಂತೆ, ಎಲ್ಲಾದ್ರೇನು, ಅದು ಮನೆ ಒಳಗಾದ್ರೇನು ಹೊರಗಾದ್ರೇನು, ಅದಕ್ಕೆ ಸವಿ ಬೇಕಷ್ಟೆ. ಹಾಗೆ ಇಂದ್ರಿಯಗಳಿಗೆ ಸವಿ ಸುಖ ಬೇಕು. ಅದು ಹೊರಗಡೆ ಹುಡುಕ್ತಾ ಇತ್ತು, ಈಗ ಒಳಗಡೆ ಆತ್ಮದ ಸ್ಮೃತಿಯಲ್ಲಿ ಸಿಗ್ತಾ ಇದೆ ಆನಂದ ಅಂದಾಗ ನೀವು ಹೇಳೋದು ಬೇಕಾಗಿಲ್ಲ, ಒಂದು ಸೆಕೆಂಡಲ್ಲಿ ಹಾಜರಿರುತ್ತೆ ನಿಮ್ಮ ಮನಸ್ಸು, ಬುದ್ಧಿ, ಸಂಸ್ಕಾರ, ಸೂಕ್ಷ್ಮ ಇಂದ್ರಿಯಗಳು, ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳು ಎಲ್ಲವೂ ಕೂಡ ಒಳಮುಖವಾಗಿ ಆತ್ಮದ ಕಡೆಗೆ ಬಂದು ನಿಮ್ಮ ಸವಿ ಸವಿ ಆನಂದದ ಅನುಭೂತಿಯನ್ನು ಮಾಡಲಿಕ್ಕೆ ಆತುರಿತ ಇರ್ತವೆ. ಎಲ್ಲ ಇಂದ್ರಿಯಗಳು ಕೂಡ ಈ ಆತ್ಮದ ಸುಖ ಆನಂದವನ್ನು ಅನುಭವಿಸುವುದರಲ್ಲಿ ಮಗ್ನವಾದಾಗ, ಇಂದ್ರಿಯಗಳು ಹೊರಮುಖವನ್ನು ತಪ್ಪಿಸಿಕೊಂಡಾಗ ಈ ಶರೀರ ಕೃಶವಾಗ್ತಾ ಬರುತ್ತೆ. ಇದಕ್ಕೆ ತಿನ್ನಬೇಕು ಅನಿಸೋದಿಲ್ಲ, ಕುಡಿಬೇಕು ಅನಿಸೋದಿಲ್ಲ, ನೋಡಬೇಕು ಅನಿಸೋದಿಲ್ಲ, ತಿರುಗಬೇಕು ಅನಿಸೋದಿಲ್ಲ. ಆದರೆ ಅಷ್ಟು ಬೇಗ ಕೃಷಿ ಆಗತ್ತಾ ಅಂದ್ರೆ ಆಗೋದಿಲ್ಲ. ಯಾಕಂದರೆ ಒಳಗಡೆ ಆತ್ಮ ಅಷ್ಟು ಆನಂದವನ್ನು ಕೊಟ್ಟಿರುತ್ತೆ. ಆತ್ಮದ ಸ್ಮೃತಿ, ಆತ್ಮದ ಶಾಂತಿ, ಆತ್ಮದ ಆನಂದ, ಆತ್ಮದ ಒಂದು ಸಂಪರ್ಕದಲ್ಲಿರುವ ಶರೀರವು ಕೂಡ ಬಹಳ ಸ್ವಚ್ಛವಾಗಿ, ಬಹಳ ಪವಿತ್ರವಾಗಿ, ಬಹಳ ಸ್ವ ಆರೋಗ್ಯಕರವಾಗಿ ತಯಾರಾಗತ್ತೆ. ಆದರೆ ಈಗಾಗಲೇ ಕೆಟ್ಟಿರುವ ಶರೀರ ಇರೋದ್ರಿಂದ ಆ ಆತ್ಮದ ಶಕ್ತಿ ಎಷ್ಟೇ ಇದ್ರೂ ಕೂಡ ಕೆಟ್ಟಿರುವುದನ್ನು ಸರಿ ಮಾಡಲಿಕ್ಕಾಗೋದಿಲ್ಲ. ಇದು ಹಾಳು ಹಾಳಾಗತ್ತೆ. ಇದಕ್ಕೆ ಕೆಟ್ಟಿರೋದನ್ನೇ ಕೊಡಬೇಕು, ಒಳ್ಳೆಯದು ಕೊಟ್ಟರೆ ತಡ್ಕೊಳ್ಳೋ ಶಕ್ತಿ ಇಲ್ಲ ಇದಕ್ಕೆ.
ಆತ್ಮದ ಪ್ರಭಾವ ಈ ಶರೀರದ ಮೇಲೆ ಬೀರೋದಿಲ್ಲ. ಯಾಕೆ ಅಂತಂದ್ರೆ ಈ ಶರೀರ ಆಲ್ರೆಡಿ ತಮೋ ಪ್ರಧಾನ ಆಗಿರೋದು, ಕೆಟ್ಟು ಹೋಗಿರೋದು, ಕೊಳೆತು ಹೋಗಿರೋದು. ಇದ್ರ ಮೇಲೆ ಯಾವುದು ಕೂಡ ವರ್ಕ್ ಮಾಡೋದಿಲ್ಲ. ಹಾಗಾಗಿ ಶರೀರ ಇನ್ನು ಹಾಳಾಗ್ತಾ ಹೋಗುತ್ತೆ, ಕೆಡ್ತಾ ಹೋಗುತ್ತೆ. ಕೊಳೆತು ಹೋಗಿರುವ ಅನ್ನ ಅಥವಾ ಕೆಟ್ಟು ಹೋಗಿರುವ ಹಾಲು, ಅದಕ್ಕೆ ನೀವು ಎಷ್ಟೇ ಸುಗಂಧ ಬೆರೆಸಿದ್ರೂ ಕೂಡ ಅದು ಉಪಯೋಗಕ್ಕೆ ಬರೋದಿಲ್ಲ. ಹೇಗೋ ನೀವು ಅಮೃತ ಹಾಕಿದ್ರೂ ಕೂಡ ಅದು ಕುಡಿಯೋಕ್ಕಾಗೋದಿಲ್ಲ. ಹೇಗೋ ನಿಮ್ಮ ಒಳಗಡೆ ಆತ್ಮದ ಶಾಂತಿ ಮತ್ತು ಪವಿತ್ರತೆಯ ಶಕ್ತಿ ಎಷ್ಟೇ ತೀವ್ರವಾಗಿದ್ದರೂ ಕೂಡ ಈಗಾಗಲೇ ವಿಕಾರಕ್ಕೊಳಪಟ್ಟು ತಮೋ ಪ್ರಧಾನದಲ್ಲಿ ಕೆಟ್ಟು ಹೋಗಿರುವ ಈ ಶರೀರ ಆತ್ಮದ ಶಕ್ತಿಯಿಂದಾಗಲಿ ಆತ್ಮದ ಪ್ರಭಾವದಿಂದ ಸರಿ ಹೋಗುತ್ತೆ ಅನ್ನುವ ಭ್ರಮೆ ಇಟ್ಕೊಳ್ಬೇಡಿ. ಇದು ಕೆಟ್ಟು ಹೋಗಬೇಕು, ಇದು ಬಿಟ್ಟು ಹೋಗಬೇಕು. ಹೇಗೆ ಹಾವು ಒಂದು ಪೊರೆಯನ್ನು ಬಿಡಿಸಿಕೊಂಡ ನಂತರ ಹೊಸ ಪೊರೆ ಬರುತ್ತೆ, ಹಾಗೆ ಇದು ಒಂದು ಶರೀರವನ್ನು ನಾವು ಈ ತಮೋ ಪ್ರಧಾನ ವಿಕಾರಿ ಶರೀರವನ್ನು ತ್ಯಜಿಸಿಬಿಟ್ರೆ ಒಳಗಡೆ ಆತ್ಮದ ಆನಂದ ಪವಿತ್ರತೆ ಶಕ್ತಿಗಳಿಗಾಗಿ ಇನ್ನೊಂದು ಹೊಸ ಶರೀರ ನಮಗೇನು ಸಿಕ್ಕುತ್ತೆ, ಅದು ಮಾತ್ರ ಕಂಚಿನ ಕಾಯವಾಗೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ. ಆತ್ಮದ ಎಫೆಕ್ಟ್ ಅದರ ಮೇಲೆ ಬೀರೋದ್ರಲ್ಲಿ ಯಾವ ಸಂಶಯನೂ ಇರೋದಿಲ್ಲ. ಯಾಕಂದರೆ ಅದು ಒರಿಜಿನಲ್ ಆಗಿರುತ್ತೆ, ಅದು ಪ್ಯೂರ್ ಆಗಿರುತ್ತೆ, ಅದು ಪವರ್ಫುಲ್ ಆಗಿರುತ್ತೆ. ಹಾಗಾಗಿ ನಾವು ಕೂಡ ಈ ಸತ್ಯವನ್ನು ಅರ್ಥ ಮಾಡಿಕೊಳ್ಳೋಣ. ಈಗಿನಿಂದಲೇ ನಾವು ಆತ್ಮದ ಸುಖವನ್ನು, ಆತ್ಮದ ಸ್ಮೃತಿಯನ್ನು ಅನುಭವ ಮಾಡೋದ್ರ ಕಡೆಗೆ ಗಮನ ಕೊಡೋಣ. ಯಾಕಂದರೆ ಬಹಳಷ್ಟು ಆತ್ಮರಿಗೆ ಅದು ಗೊತ್ತೇ ಆಗ್ತಾ ಇಲ್ಲ, ಏನಿದೆ ಅಂಥದ್ದು ಆತ್ಮದಲ್ಲಿ. ಬಹಳ ಜನ ಆತ್ಮ ಅಂದ್ರೆ ಒಂದು ಜಡ, ಆತ್ಮದಲ್ಲಿ ಏನಿದೆ ಎಲ್ಲ ಪಾತ್ರಕ್ಕಾಗಿ ಪಾತ್ರಕ್ಕಾಗಿ ತನು ಮನ ಧನ ವಾಚ ಸಂಭ್ರಮ ಆಚರಣೆ ಬರೀ ಇದರಲ್ಲಿ ಮುಳುಗಿದರೆ ಹೊರತಾಗಿ ಬಹಿರ್ಮುಖದಲ್ಲಿ ಒಂದು ಸ್ವಲ್ಪ ಒಳಗಡೆ ಬರುವ ಪ್ರಯತ್ನ ಇಲ್ಲ. ನಮ್ಮದು ಯೋಗ ಆಧಾರಿತವಾಗಿರ್ತಕ್ಕಂಥ ಸಂಸ್ಥೆ, ತಪಸ್ಸು ಆಧಾರಿತವಾಗಿರ್ತಕ್ಕಂಥ ಸಂಸ್ಥೆ, ಬರೀ ಜ್ಞಾನ ಆಧಾರಿತ ಅಲ್ಲ, ಬರೀ ಕರ್ಮ ಆಧಾರಿತ ಅಲ್ಲ, ಬರೀ ಫಂಕ್ಷನ್ ಆಧಾರಿತ ಅಲ್ಲ, ಬರೀ ಸಂಪ್ರದಾಯ ಆಧಾರಿತ ಆಗಬಾರದು ನಮ್ಮ ಸಂಸ್ಥೆ ಅಥವಾ ನಮ್ಮ ಸ್ಥಿತಿ. ಇಲ್ಲಿ ಯೋಗಕ್ಕೆ ಪ್ರಾಧಾನ್ಯತೆ, ಇಲ್ಲಿ ತಪಸ್ಸಿಗೆ ಪ್ರಾಧಾನ್ಯತೆ, ಇಲ್ಲಿ ಅಂತರ್ಮುಖತೆಗೆ ಪ್ರಾಘ ಪ್ರಾಧಾನ್ಯತೆಯ ಹೊರತಾಗಿ ಬರೀ ಹೊರಗಿನ ಸಂಪ್ರದಾಯಗಳ ಆಚರಣೆ ಡಾಂಬಿಕತೆ ಪ್ರಧಾನತೆ ಅಲ್ಲ ಇದು. ಒಳಗಡೆ ನಾನು ಆತ್ಮದ ಅನುಭೂತಿ ಮಾಡಿಕೊಂಡಾಗಲೇ ಇದಕ್ಕೆ ಒಂದು ಅರ್ಥ ಬರೋದು, ಇಲ್ಲ ಅಂದರೆ ಎಲ್ಲವೂ ವ್ಯರ್ಥ ಆಗೋದು. ಈ ಸತ್ಯವನ್ನು ಅರ್ಥ ಮಾಡಿಕೊಳ್ಳೋಣ. ನಾವು ಹೀರೋ ಪಾರ್ಟ್ದಾರಿಗಳಾಗಬೇಕು ಅಂದರೆ ಒಂದೇ ಒಂದು ಸೊಲ್ಯೂಷನ್, ಪ್ರತಿ ಸೆಕೆಂಡ್ ನಾವು ಗಮನ ಕೊಡಬೇಕಾಗಿರೋದು ಆತ್ಮದ ಸ್ಮೃತಿಯ ಕಡೆಗೆ, ಆತ್ಮದ ಆನಂದವನ್ನು ಅನುಭವಿಸುವುದರ ಕಡೆಗೆ. ಹಾಗಾಗಿ ಇಂಥ ಆನಂದವನ್ನು ನಾವೆಲ್ಲರೂ ಪಡೆಯೋಣ, ಹೀರೋ ಪಾತ್ರಧಾರಿಗಳಾಗೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಅಚ್ಚ, ಓಂ ಶಾಂತಿ Om Shanti, Om Shanti.